ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Kavya Raghu. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಾನಿವತ್ತು ಯಾವುದು ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ಕುರಿ ಶೆಡ್ ಬಗ್ಗೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಯಾಕೆ ಮಾಡ್ತಾಯಿದ್ದೀನಪ್ಪ ಅಂದರೆ ನಾನು ತುಂಬ ಜನ ಕೇಳಿದರು ನಿಮ್ಮ ಕುರಿ ಶೆಡ್ದು ವ್ಲಾಗ್ ಮಾಡಿ ಹಾಕಿ, ಹೇಗಿದೆ ಅಂತ ಹಾಕಿ ಅಂತ. ಹಾಗಾಗಿ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ನಮ್ಮದು ಪ್ರೀ ಪ್ಲ್ಯಾನಿಂಗ್ ಇತ್ತ ಕುರಿ ಶೆಡ್ ಬಗ್ಗೆ ಅಂತ ಎಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾರ ಕನಸು ಇದು ಅಂತಲೂ ಕೂಡ ಹೇಳ್ಕೊಡ್ತೀನಿ. ಕುರಿ ಶೆಡ್ಡು ನಮಗೆ ಇದು ಐಡಿಯಾನೇ ಇರಲಿಲ್ಲ, ಕುರಿ ಶೆಡ್ ಮಾಡಬೇಕೋ ಬೇಡವೋ ಅನ್ನೋ ಐಡಿಯಾನೇ ಇರಲಿಲ್ಲ. ನಮ್ಮ ಮನೆಯವ್ರು ಮಾಡಿದ್ದು. ನನ್ನ ನನಗಿದ್ರ ಬಗ್ಗೆನೇ ಏನೂ ಗೊತ್ತೇ ಇರಲಿಲ್ಲ. ಸದ್ಯಕ್ಕೆ ಗೊತ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಕುರಿಗಳ ಬಗ್ಗೆನೇ ಏನೂ ಗೊತ್ತೇ ಇರಲಿಲ್ಲ. ಯಾಕಂದರೆ ನಾವೇನು ಕುರಿಗಳನ್ನ ಸಾಕಿ ನಮ್ಗೆ ಅಭ್ಯಾಸ ಇರಲಿಲ್ಲ. ಬಟ್ ನಮ್ಮ ಮನೆಯವ್ರಿಗೆ ತುಂಬ ಅಂದರೆ ತುಂಬಾ ಆಸೆ ಇತ್ತು ಕುರಿಗಳನ್ನ ಸಾಕಬೇಕು ಅನ್ನೋ ಆಸೆ. ಅವ್ರಿಗೆ ಪ್ರಾಣಿಗಳು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಕುರಿಗಳನ್ನ ಸಾಕಬೇಕು ಅಂದ್ಕೊಂಡು ಅವರು ಸಾಕಿದ್ದು. ಬಟ್ ಈ ಕುರಿ ಶೆಡ್ ಪ್ಲ್ಯಾನಿಂಗ್ ಯಾವಾಗಪ್ಪ ಬಂದಿದ್ದು ಅಂದರೆ ನಮ್ಮ ಮನೆಯವರು ಸೌತ್ ಆಫ್ರಿಕಾಗೆ ಅಂತ ಡ್ಯೂಟಿ ಮೇಲೆ ಹೋಗಿದ್ದರು. ಆವಾಗ ಅವರು ಅಲ್ಲಿಂದ ಸೌತ್ ಆಫ್ರಿಕಾದಿಂದ ರಿಟರ್ನ್ ಬಂದಾಗ ಸ್ವಲ್ಪ ಅಮೌಂಟು ಸೌತ್ ಆಫ್ರಿ ಸೌತ್ ಆಫ್ರಿಕಾದು ಸ್ವಲ್ಪ ಅಮೌಂಟ್ ಬಂದಿತ್ತು. ಆ ಅಮೌಂಟಿಂದ ನಾವು ಕುರಿ ಶೆಡ್ ಅಂದರೆ ಫಸ್ಟು ಬಟ್ಟೆ ಅಂಗಡಿ ಇಡೋಣ ಅಂದ್ಕೊಂಡು, ಆಮೇಲೆ ಬೇಡ ಅದು ಯಾಕೋ ಬೇಡ ಅಂತ ಅಂದ್ಬಿಟ್ಟು ಹಂಗೆ ಡ್ರಾಪ್ ಔಟ್ ಮಾಡಿದ್ವು. ಆಮೇಲೆ ದಿನಸಿ ಅಂಗಡಿ ಇಡೋಣ ಅಂತ ಥಿಂಕ್ ಮಾಡಿದ್ವು. ದಿನಸಿ ಅಂಗಡಿನೂ ಕೂಡ ಡ್ರಾಪ್ ಔಟ್ ಮಾಡಿದ್ವು. ಓಕೆ, ಫೈನಲಾಗಿ ಏನು ಮಾಡೋದು ಅಂತ ನನಗೆ ಗೊತ್ತಿರಲಿಲ್ಲ. ಅವರು ಬಂದಮೇಲೆ ಅವರು ಕುರಿ ಶೆಡ್ ಮಾಡಲೇಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡ್ರು. ಕುರಿ ಶೆಡ್ ಐಡಿಯಾ ಇತ್ತು ಮೊದಲೇ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಕುರಿ ಶೆಡ್ ಮಾಡೋಕ್ಕೆ ಬಂದ ಕೂಡಲೇ ಪ್ಲ್ಯಾನ್ ಹಾಕ್ಕೊಂಡ್ರು, ದುಡ್ಡು ವೇಸ್ಟ್ ಆಗುತ್ತೆ ಆ ಕಡೆ ಈ ಕಡೆ ಅಂತ ಹೇಳಿ. ಇದು ನಮ್ಮ ಕುರಿ ಶೆಡ್. ಕೆಳಗಡೆ ಬಿದ್ದಂಥ ಮೇಲ್ಗಡೆ ಹಾಕ್ದಂಥ ಇಕ್ಕೆ ಎಲ್ಲ ಕೆಳಗಡೆ ಬಿದ್ದೋಗುತ್ತೆ. ಡೈಲಿ ಕ್ಲೀನ್ ಮಾಡ್ತೀವಿ ಒಟ್ಟಿನಲ್ಲಿ ನಾವು. ಇದು ಮೇಲ್ಗಡೆ ಸೀಟೆಲ್ಲನೂ ಹಾಕ್ಸಿದ್ದೀನಿ ಹಾಕ್ಸಿದ್ದೀವಿ. ಯಾವ ಕಡೆನೂ ಕೂಡ ನೆನಿಬಾರ್ದು, ಆ ಥರ ಸೀಟ್ ಹಾಕ್ಸಿದ್ದೀವಿ ನಾವು. ಫುಲ್ಲು ಮೆಟ್ಲು ಹತ್ಕೊಂಡು ಹೋಗಬೇಕು ಒಳಗಡೆ. ಕೆಲವೊಬ್ಬೊಬ್ರದ್ದು ಡಿಫ್ ಡಿಫ್ರೆಂಟ್ ಆಗಿದೆ. ನಾನು ಕೂಡ ತುಂಬ ವಿಡಿಯೋದಲ್ಲಿ ನೋಡಿದ್ದೀನಿ, ಬೇರೆ ಬೇರೆ ಥರ ಎಲ್ಲ ಕುರಿ ಫಾರ್ಮ್ ಮಾಡ್ತಾರೆ. ಬಟ್ ನಾವು ಈ ಥರ ಮಾಡಿಸ್ಕೊಂಡಿದ್ದು. ಇಲ್ಲಿ ಕೆಳಗಡೆನೂ ಕೂಡ ನಾವು ಕುರಿಗಳನ್ನ ಕೂಡಾಕ್ತೀವಿ. ನನ್ನದು ಹಳೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನನ್ನ ಗಂಡಂಗಂತೂ ತುಂಬ ಆಸೆ ಇತ್ತು ಅಂತ ಅನಿಸುತ್ತೆ, ಇತ್ತೀಚೆಗೆ ಗೊತ್ತಾಗಿರೋದು ಅವ್ರಿಗೆ ಆಸೆ ಇದೆ ಅಂತ ಕುರಿ ಫಾರ್ಮ್ ಬಗ್ಗೆ. ನನಗಿದ್ರ ಬಗ್ಗೆ ಐಡಿಯಾ ಎಲ್ಲ ಯಾವುದೂ ಇಲ್ಲ ಒಟ್ಟಿನಲ್ಲಿ. ಈಗಲೂ ಕೂಡ ಮೇಲ್ಗಡೆ ಎಷ್ಟು ಕುರಿ ಇದ್ದಾವೆ ಅಂತಲೂ ಕೂಡ ಹೇಳ್ತೀನಿ, ಇದಕ್ಕೆ ಎಷ್ಟು ಖರ್ಚಾಯಿತು ಅಂತಲೂ ಕೂಡ ನಾನು ಹೇಳ್ತೀನಿ. ಇದು ನಮ್ಮ ಕುರಿ ಫಾರ್ಮ್. ಈಗ ಸದ್ಯಕ್ಕೆ ಕರಿ ಕುರಿ ಅಂತ ಹೇಳ್ತೀವಲ್ಲ, ಆ ಕುರಿಗಳನ್ನ ಒಂದು ಇಪ್ಪತ್ತು ಸಾಕ್ತಿದ್ವು. ಇಪ್ಪತ್ತರಲ್ಲಿ ನಾಲ್ಕು ಸತ್ತೋದ್ವು. ಈಗ ಹದಿನಾರು ಇದ್ದಾವೆ, ನಾಲ್ಕು ಬಂಡೂರಿ ಇದ್ದಾವೆ.
ಒಂದು ಬಿಟ್ಟಲ್ಲಿದೆ, ಮತ್ತು ಮರಿಗಳಿದ್ದಾವೆ. ಟೋಟಲಾಗಿ ಮೂವತ್ತು ಮರಿಗಳನ್ನ ನಾವು ಮೂವತ್ತರಿಂದ ಮೂವತ್ತೈದು ಸಾಕ್ತಾಯಿದ್ದೀವಿ ಈಗ. ಇದು ಬಾನಿ ಇದೆಯಲ್ಲ, ಇದು ಮೇವು ಹಾಕಲಿಕ್ಕೆ ಅಂತ ಮಾಡಿಸ್ಕೊಂಡಿದ್ದೀವಿ. ಅಲ್ಲಿ ಮೇವು ಸುರಿದ್ರೆ ಸಾಕು, ಎಲ್ಲ ಬಂದು ತಿಂತವೆ ಮೇವನ್ನ. ಆ ಕಡೆ ನೀರು ನೀರಿನ ಬಕೆಟ್ಗೆ ಅಂತಲೇ ಸಪ್ರೇಟಾಗಿ ಇದು ಮಾಡಿಸಿದ್ದಾರೆ. ನೀರುಗಳನ್ನ ಅಲ್ಲಿಗೆ ಹೋಗಿ ಇಟ್ಟರೆ ಸಾಕು, ಅವೇ ಬಂದು ಕುಡ್ಕೊಳ್ಳುತ್ತೆ ನೀರುಗಳನ್ನ. ಡೈಲಿ ನೀರನ್ನ ಚೇಂಜ್ ಮಾಡ್ತಾ ಇರ್ತೀನಿ. ನಾನು ವ್ಲಾಗಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಡೈಲಿ ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು ಡೈಲಿ ನೀರು ಹುಯ್ಯೋದನ್ನ. ಒಟ್ಟಿನಲ್ಲಿ ಎಲ್ಲ ಕಡೆಯೂ ನಾಲ್ಕು ನಾಲ್ಕು ಐದಿದೆ, ಐದು ಕಡೆಯೂ ಕೂಡ ನಾವು ಟೋಟಲಾಗಿ ಎಂಟರಿಂದ ಒಂಬತ್ತು ಬಕೆಟ್ ಇಟ್ಟಿದ್ದೀವಿ. ಇವಾಗ ಸದ್ಯಕ್ಕೆ ಎರಡು ಬಕೆಟ್ ನಾನು ತೆಗ್ದಿದ್ದೀನಿ, ಬೇಡ ಅಂತೇಳಿ. ಸುಮ್ಮನೆ ಇಕ್ಕೆ ಎಲ್ಲನೂ ಹಾಕಿರ್ತವೆ ಬಕೆಟ್ ಒಳಕ್ಕೆ, ನೀರಿನ ಬಕೆಟ್ ಒಳಕ್ಕೆ ಅಂತ ಹೇಳಿ ಎರಡು ಬಕೆಟ್ ತೆಗ್ದಿದ್ದೀನಿ. ಒಟ್ಟಿನಲ್ಲಿ ನೀರು ಅವಕ್ಕೆ ಬೇಕಾದಾಗ ನಾನು ಅದರೊಳಗೆ ಕುಯ್ದಿರ್ತೀನಿ, ಅವಕ್ಕೆ ಬೇಕಾದಾಗ ಬಂದು ಕುಡಿದು ಮತ್ತೆ ಹೋಗಿ ಮಲ್ಕೊತವೆ. ಆಮೇಲೆ ಈ ಬಾನಿ ಇಟ್ಟಿದ್ದೀವಲ್ಲ, ಈ ಬಾನಿ ಒಳಗಡೆನೂ ಅಷ್ಟೇ ಮೇವು ಹಾಕ್ಬಿಟ್ರೆ ಅವಕ್ಕೆ ಬೇಕಾದಾಗ ತಿನ್ಕೊತವೆ, ಬೇಡದೇ ಇದ್ದಾಗ ಹೋಗಿ ಮಲ್ಕೊತವೆ. ಈ ಥರ ಬಾನಿನ ನಾವು ಈ ಮುಂದೆನೂ ಕೂಡ ಹಾಕಿದ್ದೀವಿ, ಮತ್ತು ಆ ಕಡೆ ಗೋ ಇದ್ರ ಕಡೆನೂ ಕೂಡ ಹಾಕಿದ್ದೀವಿ. ಎರಡು ಸೈಡು ಕೂಡ ಬಾನಿ ಕೂರಿಸಿದ್ದೀವಿ ನಾವು, ಒಂದೇ ಸೈಡ್ ಏನು ಕೂರಿಸಿಲ್ಲ, ಎರಡು ಸೈಡು ಕೂಡ ಬಾನಿ ಕೂರಿಸಿದ್ದೀವಿ ನಾವು. ಟೋಟಲಾಗಿ ನಾವು ಎಟ್ ಎ ಟೈಮ್ ಸಾಕ್ತೀವಿ ಅಂದರೆ ನೂರೈವತ್ತು ನೂರೈವತ್ತರಿಂದ ಇನ್ನೂರು ಮರಿಗಳನ್ನ ಸಾಕ್ಬೋದು ನಮ್ಮ ಕುರಿ ಫಾರಮಲ್ಲಿ. ಅಷ್ಟು ದೊಡ್ಡದಿದೆ ನಮ್ಮ ಕುರಿ ಫಾರ್ಮು.
ನಾವೇನು ಬರೀ ಒಂದು ಜಾತಿ ಅಂತ ಏನು ನಾವೇನು ಸಾಕ್ತಾ ಇಲ್ಲ, ಎಲ್ಲ ಜಾತಿ ಥರದ್ನು ಸಾಕ್ತಾ ಇದ್ದೀವಿ. ಅಂದರೆ ಕರಿ ಕುರಿ ಸಾಕ್ತಾ ಇದ್ದೀವಿ, ಬಂಡೂರಿ ಸಾಕ್ತಾ ಇದ್ದೀವಿ, ಮತ್ತು ಬಿಟ್ಟಲ್ ಕೂಡ ಸಾಕ್ತಾ ಇದ್ದೀವಿ. ಅದ್ರ ಜೊತೆ ಆಡು ಕೂಡ ನಾವು ಆಡು ಮೇಕೆ ಎಲ್ಲನೂ ಕೂಡ ನಾವು ಸಾಕ್ತಾ ಇದ್ದೀವಿ. ಜಸ್ಟ್ ಒಂದು ಕುರಿ ಅಂದ ತಕ್ಷಣ ಕುರಿ ಮಾತ್ರ ನಾವು ಸಾಕ್ತಾ ಇಲ್ಲ. ಈಗ ಮಧ್ಯಾಹ್ನ ಆಗಿದೆಯಲ್ಲ, ಮೇವು ಕೂಡ ಕೊಟ್ಟಾಗಿದೆ, ಎಲ್ಲ ಕೂಡ ಮಲಗಿದ್ದಾವೆ ಈಗ ಒಟ್ಟಿನಲ್ಲಿ. ಇದಕ್ಕೆ ಎಷ್ಟು ಖರ್ಚು ಬೀಳ್ತು ಅಂತ ಅಂದರೆ ಟೋಟಲಾಗಿ ಅಪ್ರಾಕ್ಸಿಮೇಟ್ ನನಗೆ ಗೊತ್ತಿರೋ ಮಟ್ಟಿಗೂ ಒಂದು ಫೋರ್ ಫೋರಿಂದ ಫೈವ್ ಆ್ಯಂಡ್ ಹಾಫ್ವರೆಗೂ ಬಿದ್ದಿದೆ. ಯಾಕಂದರೆ ಫುಲ್ ಸುತ್ತಲೂ ಕಬ್ಬಣ ಹಾಕ್ಸಿರೋದ್ರಿಂದ ಕಬ್ಬಣಕ್ಕೇ ತುಂಬ ದುಡ್ಡು ಬಿದ್ದಿದೆ. ಈ ಇಕ್ಕೆ ಎಲ್ಲ ಬೀಳಲಿಕ್ಕೆ ನಾವಿಲ್ಲಿ ಗ್ಯಾಪ್ ಕೊಡಿಸಿ, ಅಂದರೆ ಒಂದೊಂದು ಇಂಚು ಒಂದೂವರೆ ಇಂಚು ಗ್ಯಾಪ್ ಕೊಡಿಸಿದ್ದೀವಿ. ಕೆಲವೊಂದೊಂದು ಸಲ ಮರಿಗಳು ಕೂಡ ಅದ್ರ ಕಾಲು ಸಂದಿ ಸಿಗಿ ಹಾಕ್ಕೊಂಡಾಗ ತಕ್ಕೊಬೋದು. ಒಟ್ಟಿನಲ್ಲಿ ಕೆಳಗಡೆ ಬಿದ್ದಂಥ ಇಕ್ಕೆ ಏನಿದೆ ಅದು ಕೆಳಗಡೆ ಬಂದು ಬೀಳುತ್ತೆ. ಒಂದು ಇಂಚು ಗ್ಯಾಪ್ ಕೊಡಿಸಿರೋದು ನಾವು ಒಂದೊಂದು ಪಟ್ಟಿ ಮಧ್ಯಾಹ್ನವೇ. ಕೆಳಗಡೆ ಕುರಿ ಫಾರ್ಮ್ ಜೊತೆಗೆ ಕೋಳಿ ಫಾರಮ್ನು ಸಹ ಕೋಳಿ ಫಾರ್ಮ್ನು ಮಾಡಿ ಅಂತ ಎಲ್ಲ ಪ್ಲ್ಯಾನ್ ಕೊಟ್ಟಿದ್ದರು. ಬಟ್ ನಮಗೂ ಅದಕ್ಕೂ ಆಗಿ ಬರಲ್ಲ ಅಂಥೇಳಿ ನಾವು ಕೋಳಿ ಫಾರ್ಮ್ ಮಾಡಿಲ್ಲ. ನಮ್ಗೆ ಅದರಲ್ಲಿ ಇಂಟ್ರೆಸ್ಟು ಕೂಡ ಇಲ್ಲ. ಬಿದ್ದಂಥ ಇಕ್ಕೆ ಹಾಕ್ದಂಥ ಇಕ್ಕೆ ಎಲ್ಲ ಮೇವಾಗಿರ್ಬೋದು. ಈಗ ಎಕ್ಸ್ಟ್ರಾ ಬಾನಿ ಒಳಗೆ ಉಳ್ದಿರೋ ಮೇವೆಲ್ಲನೂ ತೆಗೆದು ಈಚೆಗೆ ಹಾಕ್ತೀವಲ್ಲ, ಆ ಬಾನಿ ಒಳಗೆ ಉಳ್ದಿರೋ ಮೇವೆಲ್ಲನೂ ತೆಗ್ದು ಈಚೆಗೆ ಹಾಕಬೇಕಾದ್ರೆ ಅವು ಎಕ್ಸ್ಟ್ರಾ ಉಳ್ಕೊಂಡ್ಬಿಡುತ್ತೆ, ಅಲ್ಲೇ ಉಳ್ಕೊಂಬಿಡುತ್ತೆ. ಇಲ್ಲ ಒಂದು ಸ್ವಲ್ಪ ಬರ್ಲು ತೊಗೊಂಡು ತೊಡೆದ್ರೆ ಸಾಕು, ಕೆಳಗಡೆ ಬಿದ್ದೋಗುತ್ತೆ. ಒಟ್ನಲ್ಲಿ ಇದಕ್ಕೆ ಫೋರ್ ಟು ಫೈವ್ ಆ್ಯಂಡ್ ಹಾಫ್ವರೆಗೂ ಬಿದ್ದಿದೆ. ಸುತ್ತಲೂ ಕಬ್ಬಣ ಹಾಕ್ಸಿರೋದ್ರಿಂದ ಸೀಟಿಂದು ಎಲ್ಲ ಸೇರಿ four to five and half ಬಿದ್ದಿದೆ ಒಟ್ಟಿನಲ್ಲಿ ನನ್ನ ಪ್ರಕಾರ ಟೋಟಲ್ ಕಾಸ್ಟ್ ಇದ್ರದ್ದು. ಈ ನಾನು ಹೇಳಿದ್ನಲ್ಲ, ಇದೇ ಗ್ಯಾಪಲ್ಲಿ ಕುರಿ ಇಕ್ಕೆ ಬಿದ್ದೋಗೋದು. ಯಾಕಂದರೆ ಎಲ್ಲರೂ ಡಿಫ್ ಡಿಫ್ರೆಂಟಾಗಿ ಮಾಡಿಸಿರ್ತಾರೆ, ಬಟ್ ನಾವು ಈ ಟೈಪಲ್ಲಿ ಮಾಡಿಸಿದ್ದೀವಿ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ನೀವು. ನನ್ನ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ. ಇದು ನನ್ನ ಗಂಡನ ಕನಸು ಇದು. ಒಟ್ಟಿನಲ್ಲಿ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಇಷ್ಟಿದ್ದಾವೆ ಟೋಟಲಾಗಿ ಮೂವತ್ತಿದ್ದಾವೆ ಒಟ್ಟಿನಲ್ಲಿ.
ಇವನೇನು ಮೇಂಟೈನ್ ಮಾಡಿ, ನಾನು ಹಳೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಇವೇನು ಮೇಂಟೈನ್ ಮಾಡೋಕ್ಕೆ ಕಷ್ಟ ಅಲ್ಲ ಅಂತ. ಬಟ್ ಕಷ್ಟ ಅಲ್ಲ, ಮೇವಿತ್ತು ಅಂದರೆ ಈಸಿ ಇವನು ಮೇಂಟೈನ್ ಮಾಡಲಿಕ್ಕೆ. ಬಟ್ ಏನಪ್ಪ ಅಂದರೆ ಕುರಿಗಳಿಗೆ ರೋಗಗಳು ಜಾಸ್ತಿ. ಆಲ್ರೆಡಿ ನಾಲ್ಕು ನಾಲ್ಕರಿಂದ ನಮಗೆ ಲಾಸ್ ಅಂತ ಹೇಳಿ ಹತ್ತತ್ರ ಒಂದರಿಂದ ಒಂದೂವರೆ ಲಕ್ಷದವರೆಗೂ ಲಾಸ್ ಆಗಿದೆ. ಯಾಕಂದರೆ ಮರಿಗಳು ಅವು ಹೇಳೋಕ್ಕಾಗಲ್ಲ ಯಾವಾಗ ಹಿಂಗೆ ಅಂತ. ಅವು ಕೈ ಹಿಡಿದ್ರೆ ಚೆನ್ನಾಗಿ ಕೈ ಹಿಡಿತವೆ, ಕೈ ಕೊಟ್ಟರೆ ಒಂದೇ ಸಲ ಕೈ ಕೊಡ್ತವೆ. ಆ ಥರ ಒಟ್ಟಿನಲ್ಲಿ ಇಷ್ಟು ಇದೆ ನಮ್ಮ ಕುರಿ ಶೆಡ್, ಇಷ್ಟು ದೊಡ್ಡದಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಇದು ಒಟ್ಟಿನಲ್ಲಿ ನನ್ನ ಗಂಡನ ಕನಸು. ಆ ಗಂಡ ನನ್ನ ಗಂಡನ ಕನಸನ್ನ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. Thank you so much.